ಗಂಗಾ, ಹಾ ರೀ ಅತ್ತೆ, ಏನ್ ಮಾಡತ್ತಿ? ಅಯ್ಯ, ನುಗ್ಗೆಕಾಯಿ ಸಾರು ಮಾಡತ್ತಿ, ಕರಿಬೇಕಿಲ್ಲ? ನಾನು ಮಕ್ಕಳ ಜೋಡಿ ಸುಮ್ಮನೆ ಕುಂತಿದ್ನೆ ಅಲ್ಲಿ. ಇರ್ಲಿ ತಗೊಳ್ರಿ ಅತ್ತೆ, ನೀವು ಕುಂದ್ರಿ ಹೋಗ್ರಿ. ಇದೆಷ್ಟೊತ್ತು ಮಾಡೋದು ನಾನು ಮಾಡ್ತೀನಿ. ಇನ್ನೇನು ಆಯ್ತು, ನುಗ್ಗೆಕಾಯಿ ಕಟ್ ಮಾಡ್ಕೊಂಡು ಒಗ್ಗರಣೆ ಅಷ್ಟೇ ರೀ ಕೊಡೋದು. ಅಷ್ಟ ಅಂದ್ರು ಈ ಸಾರಿಗೆ ಭಾಳ ಜೋಡಿಸ್ಬೇಕಂಗ. ಇನ್ನು ಕೊಬ್ಬರಿ ತುರಿಬೇಕು, ಮಸಾಲ ಜೋಡಿಸ್ಬೇಕು, ಈರುಳ್ಳಿ ಕಟ್ ಮಾಡ್ಕೋಬೇಕು, ಟೊಮೆಟೊ ಕಟ್ ಮಾಡ್ಕೋಬೇಕು, ಇನ್ನೂ ಭಾಳ ಐತೆ. ಜಲ್ದಿ ಜಲ್ದಿ ಮಾಡಿ ಮುಗ್ಸೋಣ. ಆ ಇಳಿಗೆ ಮನೆ ಕೊಡಿಲ್ಲ ಅದು. ನಾನು ನುಗ್ಗೆಕಾಯಿ ಕಟ್ ಮಾಡ್ತೀನಿ, ನೀನು ಹೋಗಿ ಹಿತ್ಲಲ್ಲಿ ಕರ್ಬೇವು ಇದ್ರೆ ಒಂದ್ ಎರಡು ಎಲೆ ಕಿತ್ಕೊಂಡು ಬಾ ಹೋಗು. ಒಗ್ಗರಣೆಗೆ ಎರಡೇ ಎಲೆ ಸಾಕ್ರಿ. <laughs> ಹುಚ್ಚು ಹುಡುಗಿ, ಎರಡು ಎಲೆ ಅಂದ್ರೆ ಎರಡೇ ಎಲೆ ಕಿತ್ಕೊಂಡು ಬಂದ್ಗಿಂದೆ ಯವ್ವ ನೀನು. ಮತ್ತೆ ಒಗ್ಗರಣೆಗೆ ಆಗೋಷ್ಟು ಕಿತ್ಕೊಂಡು ಬಾ. <laughs> ಹ್ಞೂ ಆಯ್ತ್ರಿ ಅತ್ತೆ. ಹರೇ ರಾಮ್ ಕೃಷ್ಣ. ಅತ್ತೆ, ನಾನು ಹೋಗ್ತೀನಿ, ನೀವು ಇಲ್ಲ ಕುಂದ್ರ ಬರ್ರಿ, ಅಲ್ಲಿ ದಾರ್ಯಾಗ ಎಲ್ಲಿ ಕುಂದಿರ್ತೀರಿ? ಹ್ಞೂ ಆಯ್ತು ಬಾ. ಗಂಗಾ, ಏನ್ರಿ ಅತ್ತೆ? ಏನಿಲ್ಲ, ಇದು ತೆಂಗಿನಕಾಯಿ ಸುಲ್ದಿರೋದೈತ? ಇಲ್ಲಾಂದ್ರೆ ನಿಮ್ಮ ಮಾವ ಖಾಲಿ ಕುಂತೈತ್ ನೋಡು, ಒಂದು ಸುಲ್ಲಿ ಅಂತ ಕೈಯಾಗ ಕೊಟ್ಟು ಬಾ ಹೋಗಿ, ಜಲ್ದಿ ಸುಲ್ದು ಕೊಡ್ತೈತೆ. ಸುಲ್ದಿರೋ ತೆಂಗಿನಕಾಯಿ ಇದ್ದಂಗಿಲ್ರಿ, ಅರ್ಧ ಹೋಳಿತ್ತು. ಇವತ್ತು ಬೆಳಗ್ಗೆ ಪಲ್ಯಗೆ ಹಾಕಿ ಖಾಲಿ ಮಾಡಿದ್ನಿ ರೀ ನಾನು. ಇಲ್ಲ, ಇರ್ಲಿ ತಗೋ, ನಡೀತೈತೆ. ಆ ಚೀಲದೊಳಗ ಕಾಯಿ ಇದಾವ ನೋಡು, ಒಂದು ಕಾಯಿ ಮಚ್ಚ ತಗೊಂಡೋಗಿ ನಿಮ್ಮ ಮಾವನ ಕೈಯಾಗ ಕೊಟ್ಟು ಬಾ ಹೋಗಿ, ಸುಲ್ದು ಕೊಡ್ತೈತೆ ಜಲ್ದಿ. ಹ್ಞೂ ಆಯ್ತ್ರಿ ಅತ್ತೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಳತೀನಿ. ನಾವು ಆರಾಮದ ನೋಡ್ರಿ. ಇವತ್ತು ನೋಡ್ರಿ, ನಾವು ನುಗ್ಗೆಕಾಯಿ ಸಾಂಬಾರ್ ಮಾಡತ್ತೀವಿ. ಒಂದರ ಟೊಮೆಟೊ ಹಾಕಿ ಬೇಳೆ ಕುದಿಸಿ ಇಟ್ಟಿದ್ಲ ರೀ ಮೊದ್ಲು. ಈಗ ನುಗ್ಗೆಕಾಯಿ ಕಟ್ ಮಾಡಿ ಸಿಪ್ಪೆ ಸುಲ್ದು ಸಾರಿಗೆ ಜೋಡ್ಸಾತೀನಿ ರೀ. ಬರ ಬರ ಸಾರೊಂದು ಮಾಡಿಟ್ಬಿಟ್ರೆ ಆಮೇಲೆ ಅನ್ನ ಕೆಡಕ್ ಬರ್ತೈತೆ, ಮತ್ತು ಮಕ್ಕಳು ಹೊಟ್ಟೆ ಹಸು ಅಂದ್ಬಿಡ್ತಾರೆ. ಅದಕ್ಕೆ ಜಲ್ದಿನ ಮಾಡತ್ತೀವಿ ನೋಡ್ರಿ ಸಾರು. ಟೈಮ್ ಈಗ 6:30ಏನೋ ಆಗೈತೆ. ಸಾರು ಆಮೇಲೆ ಮಾಡೋಣ ಅಂತ ಹೇಳಿದ್ನಿ. ನಮ್ಮ ಗಂಗಾ ಬಂದು ಸಾರು ಮಾಡತ್ತಿದ್ಲು. ಅದಕ್ಕೆ ನಾನು ಒಂದು ಸ್ವಲ್ಪ ಏನಾದರೂ ಜೋಡಿಸ್ಕೊಟ್ರೆ ಜಲ್ದಿ ಮಾಡೋದಾಕೈತೆ ಅಂತ ಬಂದು ಕುತ್ಕೊಂಡೇನು ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋನ ಚಾಲೂ ಮಾಡೋಣ. ಪುಟ್ಟಿ, ಈಗ ಕ್ಯಾಚ್ ಹಿಡಿಯೋದು ಆಟ ಬೇಡ. ಮತ್ತೆ ಅದೇ ಫುಟ್ಬಾಲ್ ಆಡ್ತಾರಲ್ಲ, ಆ ಆಟ ಆಡೋಣ ಪುಟ್ಟಿ. ಹ್ಞೂ ಸರಿ ಗುಂಡ. ಈಗ ನೋಡಿ ಎಷ್ಟು ಜೋರಾಗಿ ಹೊಡಿತೀನಿ.
ಮೆಲ್ಲ ಕಾಡ್ಗುಂಡ, ಮತ್ತು ನನ್ಗಿನ್ ಬಂದು ಬಡ್ದಿತ್ತಿಲ್ಲಿ.
ಏ ಇಲ್ಲ ತಗೊಳಜ್ಜ.
ನೋಡ್ ಮತ್ತೆ, ಇಲ್ಲ ಅನ್ಕೊಂತಾನ ಹೊಡೆದು ಗಿಡ್ದೆ.
ಕಾಲಿಂದ ಒದಿ ಪುಟ್ಟಿ, ಬಂತ್ ನೋಡ್ ಬಾಲು. ಅಯ್ಯ, ಇನ್ನೂ ಬರ್ಕೊಳತಿಲ್ಲ ನೀವು. ನಾನು ಬರ್ಯಾಕ ಕುಂತಾರೇನೋ ಅನ್ಕೊಂಡಿನಿ. ಪುಟ್ಟಿ, ಗುಂಡ, ಸಾಕ್ ನಡ್ರಿ ಆಟ ಆಡಿದ್ದೆ. ಬಂದಾಗ್ನಿಂದ ಆಟ ಆಡತ್ತೀರಿ, ಏನಿದೆ? ಬಾಲ್ ಇಟ್ಟು ಕೈಕಾಲ್ ಮುಖ ತೊಳ್ಕೊಂಡ್ ಬಂದು ಬರ್ಕೊಂತ ಕುಂದ್ರ ನಡ್ರಿ. ಟೈಮ್ 6:30 ಆಗಕ್ ಬಂತು. ಜಲ್ದಿ ಬರ್ಕೊಂಡು ಓದೋದ್ ಗಿದೋದ್ ಏನ್ ಗೊತ್ತಿಲ್ಲ. ಏನ್ ಪುಟ್ಟಿ? ಹ್ಞೂ ಆಯ್ತಮ್ಮ, ಬಾರ ಗುಂಡ ಹೋಗೋಣ. ಇರಿ, ಎಲ್ಲಿ ಹೋಗತ್ತೀರಿ? ಒಳಗ್ ಬೇಡ ಪುಟ್ಟಿ. ಹಿತ್ತಲ್ ಕಡೆ ಹಂಡೆಯಲ್ಲಿ ನೀರ್ ಬಿಸ್ಲಿಗೆ ಬಿಸಿ ಆಗಿರ್ತೈತೆ, ಹೋಗಿ ಕೈಕಾಲ್ ಮುಖ ತೊಳ್ಕೊಂಡ್ ಬರ್ರಿ ಹೋಗ್ರಿ. ಹ್ಞೂ ಆಯ್ತಮ್ಮ. ಗುಂಡ, ಬಾಲ್ ಎಲ್ಲಿ ತಗೊಂಡೋಗತ್ತೆ? ಇಲ್ಲೇ ಕಟ್ಟೆ ಮೇಲೆ ಇಟ್ಟು ಹೋಗಪ್ಪ. ಮಾವ, ಈ ತಗೊಳ್ರಿ, ಸಾರಿಗೆ ಒಂದ್ ಕಾಯಿ ಸುಲ್ದ್ ಕೊಡ್ರಿ.
ಹ್ಞೂ ಇಡವ, ಸುಲ್ದು ಕೊಡ್ತೀನಿ.
ಅತ್ತೆ, ಸಾಕೇನ್ ನೋಡ್ರಿ ಇಷ್ಟನ್ನೇ? ಹ್ಞೂ, ಸಾಕು ಬಿಡು ಗಂಗಾ. ಕರಿಬೇವು, ಸಾಸಿವೆ, ಜೀರಿಗೆ ಹಾಕ್. ಹ್ಞೂ, ಹಾಕ್ದೆ ರೀ. ಇರು, ಅದೊಂದು ಸ್ವಲ್ಪ ಚಟಪಟ ಅನ್ಬೇಕು, ಆಮೇಲೆ ಈರುಳ್ಳಿ ಹಾಕೊಂಡು. ಅತ್ತೆ, ನೀವು ಸಾರು ಒಗ್ಗರಣೆ ಕೊಡೋ ಮಟ್ಟ ನಾನು ಹೋಗಿ ಮಸಾಲ ರುಬ್ಕೊಂಡು ಬರ್ಲಿ ರೀ? ಬೇಡ ಇರು ಗಂಗಾ, ಇನ್ನೇನು ಆಯ್ತಿದ್, ನಾನು ಹೋಗಿ ರುಬ್ಕೊಂಡು ಬರ್ತೀನಿ. ಅಲ್ಲಿ ರುಬ್ಬಕ್ ಸರಿ ಹೋಗಲ್ಲ ನಿನ್ಗೆ. ನಾನು ಹೋಗಿ ರುಬ್ಕೊಂಡು ಬರ್ತೀನಿ ತಗೊಳ್ರಿ ಅತ್ತೆ. ರುಬ್ಕೊಂಡು ಬರ್ತೀಯಾ? ಹ್ಞೂ, ಆಯ್ತು ಹೋಗಂಗಾದ್ರೆ. ಒಗ್ಗರಣೆ ಕೊಟ್ಟು ನಾನು ಒಂದು ಸ್ವಲ್ಪ ಇವು ಸಾಮಾನೆಲ್ಲ ಎತ್ತಿಟ್ಟು ಕಸ ಅದು ಗುಡಿಸ್ತೀನಿ. ಏನು ಕಾಲು ಇಡಕ್ ಜಾಗ ಇಲ್ಲವ ಯವ್ವ. ಹ್ಞೂ, ಆಯ್ತು ರೀ ಅತ್ತೆ. ಗಂಗಾ ಈಗ ಮಸಾಲ ರುಬ್ಕೊಂಡು ಬರಕ್ ಹೋಗಿದ್ದಾಳ್ರಿ. ಮಸಾಲೆಗೆ ಒಂದು ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಕಾಳು, ಮೆಣಸಿನ್ಕಾಯಿ, ಟೊಮೆಟೊ, ಕೊಬ್ಬರಿ ಅಷ್ಟು ರುಬ್ಕೊಂಡು ಬರಕ್ ಹೋಗಿದ್ದಾಳ್ರಿ. ಇಲ್ಲಿ ಒಗ್ಗರಣೆಗೆ ನಾವು ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ ಹಾಕಿದೇವ್ರಿ. ಈಗ ನೋಡ್ರಿ, ಒಗ್ಗರಣೆ ಕಟ್ ಮಾಡಿರೋ ನುಗ್ಗೆಕಾಯಿ ಹಾಕತ್ತೀನಿ ರೀ. ಯಾಕಂದ್ರೆ ಅವು ಒಗ್ಗರಣೆ ಸ್ವಲ್ಪ ಜಲ್ದಿ ಬೇಯ್ತಾವ್ರಿ, ಅದಕ್ಕೆ ಹಾಕತ್ತೀನಿ. ಒಬ್ಬೊಬ್ರು ಬ್ಯಾಳೆ ಹಾಕಿ ಆಮೇಲೆ ನುಗ್ಗೆಕಾಯಿ ಹಾಕ್ತಾರೆ, ಹಾಗೂ ಮಾಡ್ಬೋದ್ರಿ, ಈಗೂ ಮಾಡ್ಬೋದ್ರಿ. ನಾವು ನುಗ್ಗೆಕಾಯಿ ಸಾರು ಹೆಂಗೆ ಮಾಡಿದ್ರು ರುಚಿನ ಬರ್ತೈತ್ರಿ. ನೀವು ಹೇಗೆ ಮಾಡ್ತೀರಿ ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ಒಗ್ಗರಣೆಗೆ ನುಗ್ಗೆಕಾಯಿ ಹಾಕಿ ಒಂದ್ ಎರಡೇ ಎರಡು ನಿಮಿಷ ತಟ್ಟೆ ಮುಚ್ಚಿಟ್ಟು ಬೇಯಿಸ್ಬೇಕ್ರಿ. ಯಾಕಂದ್ರೆ ಅವು ಒಗ್ಗರಣೆಲಿ ಬೆಂದ್ರೆ ಸ್ವಲ್ಪ ರುಚಿ ಇರ್ತಾವ್ರಿ ತಿನ್ನಕ್ಕೆ, ಅದಕ್ಕೆ ಹಾಕತ್ತೀನಿ. ಇದು ಹಾಕಾದ್ಮೇಲೆ ಕುದಿಸಿರೋ ಬೇಳೆ ಹಾಕಿ ರುಬ್ಕೊಂಡು ಬಂದಿರೋ ಮಸಾಲ ಹಾಕಿದ್ರೆ ರುಚಿಯಾದ ನಮ್ಮ ನುಗ್ಗೆಕಾಯಿ ಸಾರು ರೆಡಿ ನೋಡ್ರಿ ಫ್ರೆಂಡ್ಸ್. ಈಗ ನೋಡ್ರಿ, ಕುದ್ದಿರೋ ಬೇಳೆ ಹಾಕಿ ಆದ್ಮೇಲೆ ಅಳತೆಗೆ ತಕ್ಕಷ್ಟು ನೀರು ಹಾಕೋಬೇಕ್ರಿ. ನಮ್ಗೆ ನಾಳೆ ಮಧ್ಯಾಹ್ನಕ್ಕೂ ಆಗ್ಬೇಕ್ರಿ ಸಾರು, ಅದಕ್ಕೆ 2 ಚಮ್ ನೀರು ಹಾಕೊಳತ್ತೀನಿ ನಾನು. ಹಾಕಿ ಕುದಿಯಕ್ಕೆ ಇಡ್ಬೇಕ್ರಿ. ಕುದ್ದಾದ್ಮೇಲೆ ಮಸಾಲ ಹಾಕಿ ಇಳಿಸಿದ್ರೆ ಸಾರು ಆಯ್ತು ನೋಡ್ರಿ. ಕುದಿಲಿರಿ ಇದು. ಇದೇನಪ್ಪ ಗಿರ್ಜಕ್ಕ ಯಾರಿಗೂ ಬರದೇ ಇರೋದು ನುಗ್ಗೆಕಾಯಿ ಸಾಂಬಾರ್ ಮಾಡಿ ತೋರಿಸ್ತಾ ಇದಾರಂತ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಯಾಕಂತಂದ್ರೆ ನಾನು ಗಂಗಾ ಸೇರ್ಕೊಂಡು ಮೊದಲೆಲ್ಲ ನನ್ನ ಚಾನಲಲ್ಲಿ ರೆಸಿಪೀಸ್ದೇ ಜಾಸ್ತಿ ವಿಡಿಯೋಸ್ಗಳನ್ನ ಹಾಕಿದ್ದೀನಿ, ನೀವು ನೋಡ್ಕೊಂಡು ಬರ್ರಿ ಬೇಕಿದ್ರೆ. ಈಗೀಗ ನಾನು ಹೊಲ ಕಡೆ ಹೋಗೋದು, ಸ್ವಲ್ಪ ಸಂಭಾಷಣೆದು ವಿಡಿಯೋ ಮಾಡ್ತಾ ಇದ್ದೀನಿ ರೀ. ಈ ನುಗ್ಗೆಕಾಯಿ ಸಾರಿನ ಮಾಡ್ಬೇಕು ಅನಿಸ್ತ್ರಿ, ಹಾಗಾಗಿ ಮಾಡಿದ್ನಿ. ಗೊಂಬೆಗಳಿಗೆ ಜೀವ ತುಂಬಿ ಇದೊಂದು ಸಣ್ಣ ಪ್ರಯತ್ನ ರೀ. ಯಾಕಂದ್ರೆ ಒಂದೊಂದು ಐಟಮ್ ತಗೊಳಕ್ಕೂ ಭಾಳ ಕಷ್ಟ ಆಗ್ತೈತ್ರಿ, ಹ್ಯಾಂಗ್ ಆಗ್ತೈತೆ ನನ್ನ ಮೊಬೈಲ್. ಆದ್ರೂ ದೇವ್ರ ಮೇಲೆ ಭಾರ ಹಾಕಿ ವಿಡಿಯೋ ಎಡಿಟಿಂಗ್ ಮಾಡ್ತಾ ಇದ್ದೀನಿ ರೀ ನಾನು. ವಿಡಿಯೋ ಎಡಿಟಿಂಗ್ ಮಾಡಿ ಎಕ್ಸ್ಪೋರ್ಟ್ ಆದ್ರೆ ನೀವು ಖಂಡಿತ ಈ ವಿಡಿಯೋ ನೋಡ್ತೀರಿ. ನೋಡಿ ಖುಷಿ ಪಟ್ರೆ ಒಂದು ಲೈಕ್ ಕೊಟ್ಟು ಕಾಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆ ಶೇರ್ ಮಾಡಿರಿ ನಮ್ಮ ವಿಡಿಯೋಸ್ಗಳನ್ನ. ಯಾರಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲಲ್ಲಿ ಇರುವ ಎಲ್ಲ ವಿಡಿಯೋಸ್ಗಳನ್ನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅತ್ತೆ, ಇದು ತಗೊಳ್ರಿ. ಇರೋ ಒಂದು ಸ್ವಲ್ಪ ಕುದಿ ಬರಲಿ, ಅದಾದ್ಮೇಲೆ ಮಸಾಲ ಹಾಕೋಣಂತ. ಗಂಗಾ, ಈ ಪುಟ್ಟಿ ಗುಂಡ ಎಲ್ಲೋದ್ರೆ? ಏನು ಶಬ್ದನ ಇಲ್ಲ ಇವ್ರದ್ದು. ಇದಾರೆ ಇಬ್ರು ಹೊರಗೆ ಬರ್ಕೊಳತ್ತಾರ. ಬರ್ಕೊಳತ್ತಾರೇನು? ಅವಾಗಿಂದ ಒಳಗೂ ಬಂದಿಲ್ಲ, ಏನು ಸೌಂಡು ಇಲ್ಲ, ಎಲ್ಲಿ ಹೋದ್ರೇನೋ ಅನ್ಕೊಂಡೆ ನಾನು. ಅವಾಗಲೇ ಬಾಲ್ ಆಟ ಆಡತ್ತಿದ್ರು, ಮಾವರಿಗೆ ಕಾಯಿ ಸುಲ್ತ್ ಕೊಟ್ಟು ಬರಕ್ ಹೋಗಿದ್ನಲ್ರಿ, ಹೇಳ್ ಬಂದಿದ್ದೆ ಬರ್ಕೊಳ್ರಿ ಅಂತ. ಈಗ ಬರ್ಕೊಳತ್ತಾರ. ಒಳಗೆ ಬಂದು ಬರ್ಕೊಳ್ರಿ ಅಂತಂದ್ರೆ ಬರಾತಿಲ್ಲ ನೋಡ್ರಿ. ಅಲ್ಲಿ ಸೊಳ್ಳೆ ಅಂದ್ರೆ ಸೊಳ್ಳೆ ಇದಾವ, ಅದಕ್ಕೆ ಹೊಗೆ ಹಾಕಿ ಬನ್ನಿರಿ ಈಗ. ಗಂಗಾ, ಹೋಗಿ ಒಳಗೆ ಬಂದು ಬರ್ಕೊ ಅಂತ ಹೇಳವ್ರಿ. ಆ ಸೊಳ್ಳೆ ಕಡ್ಸ್ಕೊಂತ ಯಾಕೆ ಬರ್ಕೊಂತ ಕೂತ್ಕೊಂಡಿದಾರಲ್ಲಿ? ಒಳಗೂ ಮತ್ತೆಲ್ಲ ಸೊಳ್ಳೆ ತುಂಬ್ಕೊಂಡ್ಬಿಡ್ತಾವ. ಒಳಗೆ ಕರ್ಸ್ಕೊಂಡು ಬಾಗ್ಲಾಕ್ ಹೋಗ್. ಕರ್ದೇರಿ ನಾನು, ಬರಾತಿಲ್ಲ ಅವ್ರು. ಇಲ್ಲಾಂದ್ರೆ ಇರು, ಮಸಾಲೆ ಹಾಕಿ ಸಾರು ಮಾಡಿಟ್ಟು ನಾವು ಹೊರಗೆ ಹೋಗ್ಬಿಡೋಣ. ಸೆಕೆ ಅಂದ್ರೆ ಸೆಕೆ ಆಗತೈತವ.
ಹಾ ಹಾ, ಸಾರಿನ ಘಮ ಘಮ ವಾಸನೆ ಬರತೈತ್ರಿ ಅತ್ತೆ. ಹ್ಞೂ ನೋಡು, ಎಷ್ಟು ಘಮ ಘಮ ವಾಸನೆ ಬರತೈತೆ. ಗಂಗಾ, ಸಾರು ಆಯ್ತಿದ್ದು ಕಟ್ಟಿಗೆ ಎಳಿ ಅವನ್ನ. ಕಟ್ಟಿಗೆ ಎಳೆದು ಈ ಚಂಬು, ಪುಟ್ಟಿ, ಉಪ್ಪು, ಖಾರ, ಈ ಮಸಾಲೆ ಡಬ್ಬಿ, ಎಣ್ಣೆ ಬಾಟಲ್ ಎಲ್ಲ ಎತ್ತಿಡು, ಹೊರಗೆ ಹೋಗೋಣ. ಹ್ಞೂ ಆಯ್ತ್ರಿ ಅತ್ತೆ. ಅತ್ತೆ ಆಯ್ತು ನಡ್ರಿ ಹೋಗೋಣ. ಹ್ಞೂ ಬಾರವ್ವ, ಮೊದಲು ಹೋಗೋಣ ಇಲ್ಲಿಂದ. ಭಾಳ ಸೆಕೆ ಆಗತೈತೆ. ಒಂದು ಕಿಟಕಿ ಇಲ್ಲ, ಏನಿಲ್ಲ, ಎಷ್ಟು ಸೆಕೆ ಆಗತೈತೆ ನೋಡು. ಏನೇನು ಮಾಡತ್ತಾರ ನೋಡೋಣ ನಡಿ. ಅ ಅರಸ, ಆ ಆನೆ, ಇ ಇಲಿ, ಇ ಇಳಿಗೆ, ಉ ಉಳಿ, ಉ ಊಟ, ರು ಋಷಿ, ರು. ಎ ಎಲೆ, ಎ ಏಡಿ, ಐ ಐದು, ಓ ಒಂಟೆ, ಓ ಓಟ, ಔ ಔಷಧ, ಅಂ ಅಂಗಿ, ಅಹ. ಕ ಕಮಲ, ಖ ಖಡ್ಗ, ಗ ಗಣಪತಿ, ಘ ಘಂಟೆ, ಚ ಚೆಂಡು, ಛ ಛತ್ರಿ, ಜ ಜಳಕ, ಜ ಝರಿ, ಟ ಟಗರು, ಠ ಪೀಠ, ಡ ಡಮರು, ಢ ಪುಟ್ಟಿ ಇದೇನು ನೋಡೆ. ಢ ಡಕ್ಕೆ, ಢ ಡಕ್ಕೆ, ನ ಕನ, ತ ತವಕ, ಥ ಥಡಿ, ದ ದನ, ಧ ಧನಸ್ಸು, ನ ನವಿಲು, ಪ ಪಟ, ಫ ಫಲ, ಭ ಭಗರಿ, ಭ ಭರಣಿ, ಮ ಮನೆ, ಯ ಯಂತ. ಪುಟ್ಟಿ ಇದೇನು ನೋಡಿ. ಏ ಹೋಗು ಗುಂಡ, ನಂದು ಓದ್ಕೊಳ್ಳೋದೈತೆ. ಇದೊಂದು ಸಲನು ನಾನು ಹೇಳೋದು. ಯ ಯಂತ್ರ. ಹ್ಞೂ ಹ್ಞೂ, ಗೊತ್ತು ಬಿಡು, ನನಗೂ ಬರ್ತೈತೆ. ಯ ಯಂತ್ರ, ರ ರಥ, ಲ ಲಂಗ, ವ ವಂಕಿ, ಶ ಶಂಖ, ಷ ಷಟಕೋನ, ಸ ಸರ, ಹ ಹಡಗು, ಳ ನಳ, ಕ್ಷ ಕ್ಷ ಕ್ಷತ್ರಿಯ. ಗುಂಡ, ಏನದತೆ? ಗುಂಡ, ಇಲ್ಲಿ ಹೊರಗೆ ಸೊಳ್ಳೆ ಭಾಳ ಇದಾವಪ್ಪಯ್ಯ, ಒಳಗೆ ಹೋಗೋಣ ನೋಡ್ರಿ ಮೊದ್ಲು. ಡೆಂಗ್ಯೂ ಜ್ವರ ಅವು ಇವು ರೋಗ ಬರತ್ತಾವ. ಪುಟ್ಟಿ, ಬ್ಯಾಗ್ ಎತ್ಕೋವನ್ನ, ಬ್ಯಾಗು ಬುಕ್ಕು ಎಲ್ಲ ತಗೋರಿ. ಗಂಗಾ, ಆ ಪುಟ್ಟಿ ತಗೊಂಡ್ ಬಂದು ಬಾಗ್ಲಾಕ್ ನೀನು. ಹ್ಞೂ ತಗೊಂಡ್ ಬರ್ತೇನೆ ನಡ್ರಿ ಅತ್ತೆ.